Hurulichikkanahalli ಗ್ರಾಮ ಪಂಚಾಯತಿಯ ಎಲ್ಲ ನಾಗರಿಕ ಬಂಧುಗಳಿಗೂ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೋದಿಯವರ ಎಲೆಕ್ಷನ್ ಇರೋದ್ರಿಂದ ಸುಮಾರು ಎರಡು ಎರಡೂವರೆ ಸಾವಿರ ಓಟ್ ಲೀಡ್ ಕೊಡ್ತೀವಿ ಅಂತ ನಾನು ಭಾವಿಸ್ತೀನಿ.
ನಿಮ್ಮ
ಹುರುಳಿಚಿಕ್ಕನhalli ಗ್ರಾಮ ಪಂಚಾಯತಿಯ ಎಲ್ಲ ನಾಗರಿಕ ಬಂಧುಗಳಿಗೂ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶಂಕ್
ಸರ್, ಇಲ್ಲಿ ಈ ಪಂಚಾಯತಿಲಿ ಸಂಕ್ರಾಂತಿ ಹಬ್ಬ ಹೊಸ ಸಡಗರ ಯಾವ ರೀತಿ ಒಂದು ಸೆಲೆಬ್ರೇಟ್ ಮಾಡ್ತಾರೆ?
ಈ ಪಂಚಾಯತಿಯಲ್ಲಿ ಸುಮಾರು ಮೂರ್ನಾಲ್ಕು ಹಳ್ಳಿಯಲ್ಲಿ ಹಸುಗಳನ್ನ ಕಿಚ್ಚಾಯಿಸ್ತಾರೆ.
ಹ್ಞೂ
ಸಂಜೆ ಬೇರೆ ದೇವಸ್ಥಾನಗಳಲ್ಲಿ ಇದರೆಲ್ಲ ಕಾರ್ಯಕ್ರಮ ಇರುತ್ತೆ ಅಷ್ಟೆ.
ಸರ್, ಸಂಕ್ರಾಂತಿ ಅಂದರೆ ಮುಂಚೆಗೂ ಈಗಲೂ ಯಾವ ಥರ ಒಂದು ವಿಭಿನ್ನವಾಗಿ ಥರ ವಿಶೇಷ?
ಮುಂಚೆ ಮಾಡೋ ಸಂಕ್ರಾಂತಿ ಇವಾಗ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ
ಆ ಥರ ರೈತರು ಯಾರೂ ಇಲ್ಲ, ಆ ಥರ ಹಸುಗಳು ಸಾಕಿರೋರು ಯಾರೂ ಇಲ್ಲ.
ಹ್ಞೂ
ಸಿಂಪಲಾಗಿ ಮಾಡ್ತಾರೆ.
ಸರ್, ಈಗ ತಾವು ಉಪಾಧ್ಯಕ್ಷ ಆದ್ಮೇಲೆ ಆಗಿರೋ ಎರಡು ಮೂರು ಕಾರ್ಯಗಳ ಬಗ್ಗೆ.
ಉಪಾಧ್ಯಕ್ಷರಾದ ಮೇಲೆ ಕಾರ್ಯಗಳು ಇನ್ನೂ ಯಾವುದೂ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಎಲ್ಲ ನಡೀತಾ ಇದೆ ಕೆಲಸಗಳು. ಈಗಾಗಲೇ ಹೊಸದಾಗಿ ಒಂದು ಎರಡು ಅಂಗನವಾಡಿ ಇಟ್ಕೊಂಡಿದ್ದೀವಿ, ಒಂದು ಸುಭಾಷ್ ನಗರ ತರಮನಹಳ್ಳಿ, ಇನ್ನೊಂದು ಬಜಾಪ ಲೇಔಟು ತರಮನಹಳ್ಳಿ. ಮತ್ತು ಮಾಮೂಲಿ ಜಲ್ ಜೀವನ್ ಮಿಷನ್ ಕೆಲಸಗಳು ನಡೀತಾ ಇದೆ. ಮತ್ತು ಕಸ ವಿಲೇವಾರಿ ಘಟಕ ಫೈನಲ್ ಸ್ಟೇಜಿಗೆ ಬಂದಿದೆ. ನಾವು ಹದಿನೈದನೇ ತಾರೀಕು ಜನವರಿ, ಮುಂದಿನ ಜನವರಿ ಹದಿನೈದನೇ ತಾರೀಕಿಂದ ಅದನ್ನು ಕಸ ಮನೆ ಮನೆಗೂ ಕ ಕಲೆಕ್ಟ್ ಮಾಡೋದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಅದೊಂದು ದೊಡ್ಡ ಘಟಕ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸುಮಾರು ನನ್ನ ಪ್ರಕಾರ ಒಂದು ಮಾರ್ಚ್ ಅಷ್ಟರಲ್ಲಿ ಕಂಪ್ಲೀಟ್ ಆಗುತ್ತೆ ಎಲ್ಲ.
ಸರ್, ಇನ್ನೇನು
ಈಗ ಈ ಆನ್ಲೈನ್ ಟ್ಯಾಕ್ಸ್ ಬಂದಾಗಿಂದ ಜನಕ್ಕೆ ಕಟ್ಟೋದು ತುಂಬ ಕಷ್ಟ ಆಗ್ತಿದೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತಿದ್ದಾರೆ ಅಂತ ತೊಂದರೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ
ಆನ್ಲೈನ್ ಟ್ಯಾಕ್ಸ್
ಯಾವ ಥರ ಒಂದು
ಏನು ಕಾರಣಗಳು?
ಆನ್ಲೈನ್ ಟ್ಯಾಕ್ಸ್ ಇನ್ನೂ ಆಗಿಲ್ಲ, ಇವಾಗ ತಾನೇ ನಾವು ಸರ್ವೆ ಮಾಡಿದ್ದೀವಿ ಅಷ್ಟೇ. ಹಳೇದು ಆನ್ಲೈನ್ ಟ್ಯಾಕ್ಸು ಪಂಚಾಯತ್ ಟೂನಲ್ಲಿ ಏನೈತೋ ಅದನ್ನು ಮಾತ್ರ ಕಟ್ಕೊ ಕಟ್ಟಿಸ್ಕೊತಾ ಇದ್ದೀವಿ. ಇವಾಗ ಹೊಸದಾಗಿ ಇವಾಗ ಸರ್ವೆ ಮಾಡಿದ್ದೀವಿ ಮನೆಗಳು ಕಟ್ಟಿರೋವೆಲ್ಲ. ಅದನ್ನು ಮುಂದಿನ ದಿನಗಳು ಜಿಲ್ಲಾ ಪಂಚಾಯತಿನ ಇನ್ನೂ ಅನುಮೋದನೆ ಆಗಿ ಅನುಮೋದನೆ ಆಗಿಲ್ಲ, ಅದು ಮಾಡ್ತೀವಿ ಅದನ್ನು.
ಸರ್, ಇನ್ನೇನು ಕೆಲವು ತಿಂಗಳಲ್ಲಿ ಒಂದು ಲೋಕಸಭಾ ಚುನಾವಣೆ ಬರ್ತಿದೆ.
ಹ್ಞೂ
ಸೊ ಇಲ್ಲಿ ಬಿ ಜೆ ಪಿಯಿಂದ ಯಾವ ರೀತಿ ಒಂದು ಲೀಡ್ಸ್ ಕೊಡ್ಬೋದು ಸರ್ ತಮ್ಮ ಒಂದು ಪಂಚಾಯತಿ ವತಿಯಿಂದ?
ಖಂಡಿತವಾಗ್ಲೂ ನಾವು ಪ್ರತಿ ಸರಿನೂ ಯಾವುದೇ ಎಲೆಕ್ಷನ್ ಬಂದರೂ ಬಿ ಜೆ ಪಿಗೆ ಲೀಡೇ ಕೊಡ್ತಾ ಇರೋದು ನಾವು. ಕಳೆದ ಸರಿ ನಾವು ಎಮ್ ಎಲ್ ಎ ವಿಶ್ವನಾಥ್ ಅವರಿಗೆ ಸುಮಾರು ಒಂದು ಸಾವಿರ ಚಿಲ್ಲರೆ ಓಟಿಂದ ಲೀಡ್ ಕೊಟ್ಟಿದ್ದೀವಿ ನಾವು.
ಓಕೆ,
ಈ ಸರಿನೂ ಸಹ ನಾವು ಮೋದಿಯವರ ಎಲೆಕ್ಷನ್ ಇರೋದ್ರಿಂದ ಸುಮಾರು ಎರಡು ಎರಡೂವರೆ ಸಾವಿರ ಓಟ್ ಲೀಡ್ ಕೊಡ್ತೀವಿ ಅಂತ ನಾನು ಭಾವಿಸ್ತೀನಿ.
ನಿಮ್ಮ ಪಂಚಾಯತಿ ವತಿಯಿಂದ ಜೊತೆಗೆ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಸಹ ಆಗಿದೆ.
ಹೌದು, ಹಾಂ,
ಸೊ ಯಾವ ರೀತಿ ಜನ ಇಲ್ಲಿ ಒಂದು ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್?
ಖಂಡಿತವಾಗ್ಲೂ ಅವರು ನಮ್ಮ ಜೊತೆಗೆ ಸೇರಿಕೊಂಡ್ರೆ ಎರಡೂವರೆ ಮೂರು ಸಾವಿರ ಲೀಡ್ ಕೊಡೋದ್ರಲ್ಲಿ ಆಶ್ಚರ್ಯ ಏನಿಲ್ಲ.
ಅಲ್ಲ, ಪಕ್ಷದ ಎಲ್ಲ ಕಾರ್ಯಕರ್ತರು ಒಂದಾಗ್ತಾರ ಅಂತ ಕಾರ್ಯಕರ್ತರು.
ಖಂಡಿತವಾಗ್ಲೂ ಒಂದಾಗ್ತಾರೆ, ಎಲ್ಲರೂ ಒಂದಾಗ್ತಾರೆ. ಕೆಲವರು ಇದ್ದೇ ಇರ್ತದೆ, ಮ ವೈಮನಸ್ಯ ಇದ್ದೇ ಇರ್ತದೆ.
ಸಣ್ಣ.
ನೋಡಬೇಕು, ಕ್ಯಾಂಡಿಡೇಟ್ ಯಾರು ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.